ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka ಸುದ್ದಿ ಹಾಗೂ
ಮೊದಲನೇ ಬಾರಿಗೆ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಇಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ಜನರಿಗೆ ನೀರಿನ ಬಳಕೆಯ ಬಗ್ಗೆ, ನೀರಿನ ಉಪಯುಕ್ತತೆಯ ಬಗ್ಗೆ, ಅದು ಎಷ್ಟರ ಮಟ್ಟಿಗೆ ಉಪಯುಕ್ತ ಅಂತಕ್ಕಂಥದ್ದನ್ನು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇದು ಅತ್ಯಂತ ಸಮಂಜಸವಾಗಿದೆ ಅಂತೇಳಿ ಭಾವಿಸ್ತೇನೆ. ಇದೇ ಸಂದರ್ಭದಲ್ಲಿ ಒಂದು ಕಿರು ಹೊತ್ತಿಗೆಯನ್ನು ಇಲಾಖಾ ವತಿಯಿಂದ ಪ್ರಕಟ ಮಾಡಿದ್ದಾರೆ. ಇದು ಎಲ್ಲರ ಮನೆಗೂ ಹೋಗ್ಬೇಕು, ಏಳು ಕೋಟಿ ಜನರನ್ನು ತಲುಪಬೇಕು. ಕಾರಣ ಯಾಕಪ್ಪ ಅಂತಂದರೆ ನೀರಿನ ಅವಶ್ಯಕತೆ ಎಲ್ರಿಗೂ ಕೂಡ ಗೊತ್ತಾಗಬೇಕು. ಅದಕ್ಕೋಸ್ಕರ ಎಲ್ಲರ ಮನೆಯಲ್ಲೂ ಕೂಡ ಈ ಕಿರುಹೊತ್ತಿಗೆ ಇರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದರಲ್ಲಿ ಅನೇಕ ಸಾಕಷ್ಟು ಮಾಹಿತಿಗಳಿದ್ದಾವೆ. ಈ ಮಾಹಿತಿಗಳು ಬರೀ ಪುಸ್ತಕದಲ್ಲಿದ್ದರೆ ಸಾಲದು, ಅದು ಜನರನ್ನು ತಲುಪಬೇಕು, ಜನರು ಆ ಮೂಲಕ ಜಾಗೃತಿ ಆಗಬೇಕು. ಈಗ ನೀರಿನ ಬಳಕೆ ಮತ್ತು ನೀರಿನ ಸಂರಕ್ಷಣೆ ಎಲ್ರಿಗೂ ಗೊತ್ತಾಗಬೇಕಲ್ಲ. ಇದು ಕೃಷಿ ಮಾಡ್ತಕ್ಕಂಥವ್ರು, ಕೃಷಿ ಮಾಡದೇ ಇರ್ತಕ್ಕಂಥವ್ರು ಎಲ್ಲರಿಗೂ ನೀರಿನ ಅವಶ್ಯಕತೆ ಇದೆ. ಕೃಷಿ ಮಾಡೋರಿಗೆ ಅಷ್ಟೇ ಅವಶ್ಯಕತೆ ಇಲ್ಲ. ಕುಡಿಯ ನೀರಿಗೆ, ಪ್ರಾಣಿಗಳಿಗೆ, ಹಕ್ಕಿ ಪಕ್ಷಿಗಳಿಗೆ, ನೀರಿನ ಅವಶ್ಯಕತೆ ಇದೆ. ನಾವು ಇದನ್ನ ಬಹಳ ಎಚ್ಚರಿಕೆಯಿಂದ ಬಳಸಬೇಕು ಅಷ್ಟೇನೆ. ಈಗ ಇರ್ತಕ್ಕಂಥ ನೀರು ಎಷ್ಟು ಸಿಗ್ತದೆ ಅಷ್ಟು ನೀರನ್ನು ಎಚ್ಚರಿಕೆಯಿಂದ ಬಳಸ್ತಕ್ಕಂಥ, ಸಂರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಮ್ಮ ಮೇಲಿದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಕರ್ನಾಟಕ ರಾಜ್ಯ ಹೆಚ್ಚು ಕೃಷಿ ಅವಲಂಬಿತ, ಒಣಭೂಮಿ ಅವಲಂಬಿತ ವ್ಯವಸಾಯಕ್ಕೆ ವ್ಯವಸಾಯ ಮಾಡ್ತಕ್ಕಂಥ ರಾಜ್ಯ ಅಲ್ಲ. ರಾಜಸ್ಥಾನ ಮೊದಲನೇ ಸ್ಥಾನದಲ್ಲಿದ್ದರೆ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಅದರಿಂದ ನಮಗೆ ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಂದೊಂದು ಸಾರಿ ಬರಗಾಲ ಬೇರೆ ಬಂದ್ಬಿಡ್ತದೆ. ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಂದು ಸಾರಿ ಬರಗಾಲ ಬಂದ್ಬಿಡ್ತದೆ. ಕರ್ನಾಟಕದಲ್ಲಿ ಅಂತರ್ಜಲ ಉಪಯೋಗಿಸ್ತಕ್ಕಂಥದ್ದು ಬೋರ್ವೆಲ್ಗಳ ಮೂಲಕ ಸುಮಾರು ಮೂವತ್ತ ಏಳು ಲಕ್ಷ ಬೋರ್ವೆಲ್ಗಳಿದ್ದಾವೆ ಕರ್ನಾಟಕದಲ್ಲಿ. ಮೂವತ್ತ ಏಳು ಲಕ್ಷ ಬೋರ್ವೆಲ್ಗಳಿದ್ದಾವೆ ಕರ್ನಾಟಕದಲ್ಲಿ. ರೆಕಾರ್ಡ್ನಲ್ಲಿರೋದು. ಅದಲ್ಲದೆ ಅನಧಿಕೃತವಾಗಿರ್ತಕ್ಕಂಥ ಬೋರ್ವೆಲ್ಗಳು ಭಾಳ ಇದ್ದಾವೆ. Can you understand Kannada? You can follow. See, ಮೂವತ್ತೇಳು ಲಕ್ಷ ಅಧಿಕೃತವಾಗಿರ್ತಕ್ಕಂಥ ಬೋರ್ವೆಲ್ಗಳು ರೆಕಾರ್ಡ್ನಲ್ಲಿ ಇರ್ತಕ್ಕಂಥವು, ಅನಧಿಕೃತವಾಗಿರ್ತಕ್ಕಂಥ ಇರ್ತಕ್ಕಂಥವು ಇನ್ನೊಂದಷ್ಟು ಲಕ್ಷ ಇರಬೇಕು. ಅಷ್ಟು ಬೋರ್ವೆಲ್ಗಳಿಂದ ನೀರನ್ನು ಬಳಸ್ಕೊಳ್ತಾ ಇದ್ದೀವಿ ನಾವು, ತೆಗಿತಾ ಇದ್ದೀವಿ, ಹೊರ ತೆಗಿತಾ ಇದ್ದೀವಿ ಅಲ್ವಾ? ಇಡೀ ದೇಶದಲ್ಲಿ ಅರವತ್ತೆಂಟು ಪರ್ಸೆಂಟ್ ನೀರನ್ನು ಹೊರ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ ಅಲ್ಲ, ಅರವತ್ತೆಂಟು ಪರ್ಸೆಂಟ್. ಅದರಲ್ಲಿ ಎಂಟು ಪರ್ಸೆಂಟು ಕರ್ನಾಟಕದಲ್ಲಿ ಅದಕ್ಕೆ ನ್ಯಾಷನಲ್ ಅವರೇಜ್ಗಿಂತ ಜಾಸ್ತಿ ತಗೋತಾ ಇದ್ದೀವಿ. ಎಂಟು ಪರ್ಸೆಂಟ್ ನ್ಯಾಷನಲ್ ಅವರೇಜ್ ಇದೆಯಲ್ಲ, ಅರವತ್ತು ಪರ್ಸೆಂಟ್ ಇದೆ. ನಮ್ಮಲ್ಲಿ ಅರವತ್ತೆಂಟು ಪರ್ಸೆಂಟ್ ತಗೋತಾ ಇದ್ದೀವಿ. ಅಂದರೆ ಎಂಟು ಪರ್ಸೆಂಟ್ ಜಾಸ್ತಿ, ರಾಷ್ಟ್ರೀಯ ಸರಾಸರಿಗಿಂತ ಎಂಟು ಪರ್ಸೆಂಟ್ ಜಾಸ್ತಿ. ಅಷ್ಟು ನೀರನ್ನು ಬಳಸ್ಕೊತಾ ಇದ್ದೀವಿ.
ಇವತ್ತು ಬರಗಾಲಕ್ಕೆ ತು ಇನ್ನೂರ ಮೂವತ್ತಾರು ತಾಲೂಕುಗಳಿದ್ದಾವೆ ನಮ್ಮಲ್ಲಿ. ಇನ್ನೂರ ಮೂವತ್ತಾರು ತಾಲೂಕುಗಳಿದ್ದಾವೆ. ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ನಲವತ್ತು ತಾಲೂಕುಗಳು ಬಹಳ ಕಷ್ಟದಲ್ಲಿರ್ತಕ್ಕಂಥ ತಾಲೂಕು. ನಾಲ್ಕು ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹದಿನೈದು ತಾಲೂಕುಗಳು ಕ್ಲಿಷ್ಟಕರವಾಗಿರ್ತಕ್ಕಂಥ ತಾಲೂಕುಗಳು, ಮೂವತ್ಮಾರು ಮೂವತ್ತ್ಮೂರು ತಾಲೂಕುಗಳು ಅರೆ ಕ್ಲಿಷ್ಟಕರ, ಅರೆ ಕ್ಲಿಷ್ಟಕರ ಅಂದರೆ ಈ ನೂರ ನಲವತ್ನಾಲ್ಕು ತಾಲೂಕುಗಳು ಮಾತ್ರ ಸುರಕ್ಷಿತವಾಗಿರ್ತಕ್ಕಂಥ ತಾಲೂಕು. ನೂರ ನಲವತ್ತು ತಾಲ್ ನಾಲ್ ನೂರ ನಲವತ್ನಾಲ್ಕು ತಾಲೂಕುಗಳು ಮಾತ್ರ ಸುರಕ್ಷಿತವಾಗಿದ್ದಾವೆ. ಇನ್ನು ಉಳಿದವೆಲ್ಲ ಅತಿ ಕಷ್ಟದಲ್ಲಿದ್ದಾವೆ, ಕ್ಲಿಷ್ಟಕರವಾಗಿದ್ದಾವೆ, ಅರೆ ಕ್ಲಿಷ್ಟಕರವಾಗಿದ್ದಾವೆ. ಬೆಂಗಳೂರಿನ ಸುತ್ತಮುತ್ತ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಈ ಜಿಲ್ಲೆಗಳಲ್ಲಿ ಯಾವಾಗಲೂ ಅಂತರ್ಜಲ ಭಾಳ ಕಡಿಮೆ ಇರ್ತಕ್ಕಂಥದ್ದು. ಅದಕ್ಕೆ ಒಂದು ಕಾಲದಲ್ಲಿ ಕೋಲಾರದಲ್ಲಿ ಸಾವಿರದ ಇನ್ನೂರರಿಂದ ಸಾವಿರದ ಐನೂರು ಅಡಿ ಹೋಗ್ಬೇಕಾಗಿತ್ತು. ಸಾವಿರದ ಇನ್ನೂರರಿಂದ ಸಾವಿರದ ಐನೂರು. ನಸೀರ್ ಅಹಮದ್ ಇಲ್ಲೇ ಇದ್ದಾರೆ ಕೋಲಾರದವರು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಕೃಷ್ಣ ಬೈರೇಗೌಡ, ರಮೇಶ್ ಕುಮಾರು, ನಜೀರ್ ಅಹಮದ್ದು, ಮುನಿಯಪ್ಪ ಇವರೆಲ್ಲ ಬಂದು ನನ್ನ ಹತ್ರ, ನಾನು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಚೀಫ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ಇರುವಾಗ ಒಂದು ಬಂದು ಈ ಸುಯೇಜ್ ವಾಟರ್ ಇದೆಯಲ್ಲ, ಇದನ್ನ ಹೆಂಗೆ ಬಳಸ್ಕೊಳ್ಳೋದು ಅಂತಕ್ಕಂಥ ಕೆಲಸ ಮಾಡಿದ್ರು. ನಾನು ಹೇಳಿದೆ, ಇದನ್ನ ಮಾಡ್ಕೊಳ್ಳ, ಇದನ್ನ ಒಂದು ಸಲಹೆ ಕೊಟ್ಟರು, ಇದನ್ನು ಉಪಯೋಗಿಸ್ಕೊಂಡು K C valley K C valley, H N valley ಮತ್ತು ವೃಷಭಾವತಿ ವ್ಯಾಲಿ, ಇದಕ್ಕೆ ಎಷ್ಟು ಕೋಟಿ ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿದೆ. ನಾನು. ನಾನು ಕೂಡಲೇ ಒಪ್ಪಿಗೆ ಕೊಟ್ಟೆ. ಇವತ್ತು ಎಚ್ ಎನ್ ವ್ಯಾಲಿಯಿಂದ ಸುಮಾರು ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿರ್ತಕ್ಕಂಥ ಕೆಲಸ ಆಗಿದೆ. ಎಷ್ಟು ಮಟ್ಟಿಗೆ ಇದರಿಂದ ಅನುಕೂಲ ಆಗಿದೆ ಅಂತಂದ್ರೆ, ಈಗ ಇನ್ನೂರಡಿ ಮುನ್ನೂರಡಿ ತೋಡಿದ್ರೆ ಕೊಳವೆ ಬಾವಿ ನೀರು ಬರಲಿಕ್ಕೆ ಸಾಧ್ಯ ಆಗಿದೆ. ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿದೆ ನಾನು.
ನಾನು ಕೂಡಲೇ ಒಪ್ಪಿಗೆ ಕೊಟ್ಟೆ. ಇವತ್ತು ಎಚ್ ಎನ್ ವ್ಯಾಲಿಯಿಂದ ಸುಮಾರು ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿರ್ತಕ್ಕಂಥ ಕೆಲಸ ಆಗಿದೆ. ಎಷ್ಟು ಮಟ್ಟಿಗೆ ಇದರಿಂದ ಅನುಕೂಲ ಆಗಿದೆ ಅಂತಂದ್ರೆ, ಈಗ ಇನ್ನೂರಡಿ ಮುನ್ನೂರಡಿ ತೋಡಿದ್ರೆ ಕೊಳವೆ ಬಾವಿ ನೀರು ಬರಲಿಕ್ಕೆ ಸಾಧ್ಯ ಆಗಿದೆ. ಇನ್ನೂರಡಿ ಮುನ್ನೂರಡಿ, ಒಂದು ಕಾಲದಲ್ಲಿ ಸಾವಿರ ಸಾವಿರದ ಇನ್ನೂರರಿಂದ ಸಾವಿರದ ಐನೂರು ಅಡಿ ತೋಡಬೇಕಾಗಿತ್ತು. ಈಗ ಎಚ್ ಎನ್ ವ್ಯಾಲಿ ಮಾಡಿದ ಮೇಲೆ, ಅಲ್ಲ ಕೆ ಸಿ ವ್ಯಾಲಿ ಮಾಡಿದ ಮೇಲೆ ನೀರು ಅಂತರ್ಜಲ ಮೇಲಕ್ಕೆ ಬಂದಿದೆ. ಅಂತರ್ಜಲ ಮೇಲಕ್ಕೆ ಬಂದಿರೋದ್ರಿಂದ ನಿಮಗೆ ಬೋರ್ವೆಲ್ಗಳು ತೋಡೋದು ಕೂಡ ಕಡಿಮೆ ಆಯಿತು. ಕಡಿಮೆ ಅಂತ ಇದರಲ್ಲಿ ಅಂತರ್ಜಲ ಸಿಗ್ತದೆ. ಇದನ್ನು ವಿರೋಧ ಮಾಡಿದವರು ಇದ್ರು, ನೀವೆಲ್ಲ ತಿಳ್ಕೋಬೇಕು. ಇದನ್ನು ಈಗಲೂ ವಿರೋಧ ಮಾಡ್ತಾರೆ. ಆ ಈಗಲೂ ವಿರೋಧ ಮಾಡ್ತಾರೆ, ಕೋರ್ಟ್ಗೆಲ್ಲ ಹೋಗಿದ್ರು. ಆ ಇದರಿಂದ ತೊಂದರೆ ಆಗ್ತದೆ, ಪ್ರಾಣಿಗಳಿಗೆ ತೊಂದರೆ ಆಗ್ತದೆ, ಹಕ್ಕಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ, ಮನುಷ್ಯರಿಗೆ ತೊಂದರೆ ಆಗ್ತದೆ ಅಂತೇಳಿ ಅಪಪ್ರಚಾರ ಮಾಡ್ತಕ್ಕಂಥದ್ದು. ಆ ನೋಡಿ, ಇಂಥ ಜನರು ಇದ್ದಾರೆ. ಏ ನೋಡಪ್ಪ, ರೈತ ಸಂಘದವರು ನೀವೆಲ್ಲ ತಿಳ್ಕೋಬೇಕು ಇದನ್ನೆಲ್ಲ. ಅವ್ರಿಗೂ ಸಪೋರ್ಟ್ ಮಾಡೋದು. ಆಮೇಲೆ ರೈತರ ಮಕ್ಕಳು ಅವರು, ರೈತರ ಮಕ್ಕಳು. ಆ ಬೇರೆ ದೇಶದವರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ ಇಲ್ಲಿ. ಬಹುಶಃ ಏಷ್ಯಾ ಖಂಡದಲ್ಲೇ ಮೊದಲು ಮಾಡಿರ್ತಕ್ಕಂಥದ್ದು ಇದು, ನೀರನ್ನ ಬಳಸ್ಕೊಳ್ತಕ್ಕಂಥದ್ದು. ಅದಕ್ಕೆ ಈ ಸಾರಿ ವೃಷಭಾವತಿ ವ್ಯಾಲಿಗೂ ಕೂಡ ನಮ್ಮ ಕ್ಯಾಬಿ ನಮ್ಮ ಸರ್ಕಾರದಲ್ಲಿ ಅನುಮತಿಯನ್ನು ಕೊಟ್ಟು ನಾವು ಸಾವಿರದ ಎಂಬತ್ತೊಂದು ಕೋಟಿ, ಸಾವಿರಾರು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಚಿಕ್ಕಮಗಳೂರು, ಆಮೇಲೆ ಅಲ್ಲ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ರೂರಲ್, ತುಮಕೂರು, ಹಾ, ಇವೆಲ್ಲ ನಾವು ಮಾಡಿದದು ಯಾಕೆ ಅಂತಂದ್ರೆ ಅಂತರ್ಜಲ ವೃದ್ಧಿ ಆಗಲಿ ಅಂತ. ಅಂತರ್ಜಲ ವೃದ್ಧಿಯಾಗಿ ಯಾಕಂತಂದ್ರೆ ನಮ್ಮಲ್ಲಿ ಇಷ್ಟೊಂದು ಬೋರ್ವೆಲ್ಗಳಿದಾವಲ್ಲ, ಮತ್ತೆ ಕೃಷಿ ಅವಲಂಬನೆ ಆಗಿರ್ತಕ್ಕಂಥದ್ದು, ಕೈಗಾರಿಕೆಗಳು ಅವಲಂಬನೆ ಆಗಿರ್ತಕ್ಕಂಥದ್ದು, ಈ ಅಂತರ್ಜಲ ಬಹಳಷ್ಟು ಆಗಿದ್ದಾವೆ. ಇದನ್ನು ನಾವು ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಬಹಳ ಎಚ್ಚರಿಕೆಯಿಂದ ನೀರನ್ನು ಬಳಸ್ತಕ್ಕಂಥ ಕೆಲಸವನ್ನು, ಅದಕ್ಕೆ ಬಹಳ ಕ್ಯಾಪ್ಷನ್ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ, ನೀರಿದ್ದ ನೀರಿದ್ದರೆ ನಾಳೆ, ನೀರಿದ್ದರೆ ನಾಳೆ. ನಮ್ಮ ಭವಿಷ್ಯ ಸುಧಾರಣೆ ಆಗ್ಬೇಕಾದ್ರೆ, ಭವಿಷ್ಯ ಒಳ್ಳೇದಾಗಬೇಕಾದ್ರೆ ನೀರನ್ನ ನಾವು ರಕ್ಷಣೆ ಮಾಡಲೇಬೇಕು ಅಲ್ವಾ? ನಾನು ಡಿ ಕೆ ಶಿವಕುಮಾರ್ ನೀರಾವರಿ ಮಂತ್ರಿಯವರು, ಅವರೆಲ್ಲನೂ ಹೇಳ್ಬಿಟ್ಟಿದ್ದಾರೆ, ನಾ ಎಲ್ಲನೂ ಹೇಳಕ್ ಹೋಗೋದಿಲ್ಲ. ನೀರಾವರಿ ಇಲಾಖೆ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ, ಅದರಿಂದ ಹೇಳಕ್ ಹೋಗಲ್ಲ. ಒಂದು ಮಾತಂತೂ ಜ್ಞಾಪಕ ಇಟ್ಕೋಬೇಕಾಗ್ತದೆ. ನಾವು ಈ ನೀರು ಈಗ ನಮ್ಮಲ್ಲಿ ಮಳೆ ನೀರಿನಿಂದ ಖುಷ್ಕಿ ಬೆಳೆ ಬೆಳೀತಕ್ಕಂಥದ್ದೇ ಜಾಸ್ತಿ ಇರ್ತಕ್ಕಂಥದ್ದು, ಅಂತರ್ಜಲ ಉಪಯೋಗಿಸ್ತಕ್ಕಂಥದ್ದೇ ಜಾಸ್ತಿ ಇರ್ತಕ್ಕಂಥದ್ದು. ನಮಗೆ ವಾರ್ಷಿಕ ಸರಾಸರಿ ಹೊರೆ ತೆಗಿ ಹೊರ ತೆಗೆಯುತ್ತಿರುವ ನೀರು ನಾನೂರ ಎಂಟು T M C. T M C ಅಂದ್ರೆ ಗೊತ್ತಾಗುತ್ತಲ್ಲ ನಿಮಗೆ? ನಾರು ನಾನೂರ ಎಂಟು ಟಿ ಎಂ ಸಿ. ಅಲ್ಲಿ ಸಿಗ್ತಕ್ಕಂಥದ್ದು ಆರುನೂರ ಅರವತ್ತೊಂದು ಟಿ ಎಂ ಸಿ. ಅದನ್ನೆಲ್ಲ ಹೊರತೆಗೆದು ಬಿಟ್ರೆ ನೀರು ಕೆಳಗೆ ಅಂತರ್ಜಲ ಕೆಳಗಡೆ ಹೊಂಟೋಗ್ಬಿಡ್ತದೆ. ಮತ್ತೆ ಅಂತರ್ಜಲ ಮೇಲಕ್ಕೆ ಬರಲಿಕ್ಕೆ ಏನು ಮಾಡಬೇಕು, ಅದಕ್ಕೆ ಮಾಡಬೇಕಾಗ್ತದೆ. ಅದಕ್ಕೆ ಅನೇಕ ಚೆಕ್ ಡ್ಯಾಮ್ಗಳು, ಆಮೇಲೆ ಚೆಕ್ ಕಮ್ ಬ್ರಿಡ್ಜ್ಗಳು, ನೀರು ಏತ ನೀರಾವರಿ ಯೋಜನೆಗಳು, ಇವೆಲ್ಲ ಮಾಡ್ತಾ ಇರೋದು ಯಾಕಪ್ಪ ಅಂತಂದ್ರೆ ಅಂತರ್ಜಲ ಜಾಸ್ತಿ ಆಗಲಿ, ಕೆರೆಗಳೆಲ್ಲ ತುಂಬಿಸ್ಲಿ. ಮತ್ತೆ ನಮ್ಮ ಜನ ಇದಾರಲ್ಲ, ನಮ್ಮ ಜನ, ನಾನು ಯಾರನ್ನೂ ಕುರಿತು ಮಾತಾಡ್ತಾ ಇಲ್ಲ, ಈ ಕೆರೆಗಳು ಒತ್ತುವರಿ ಮಾಡ್ಕೊಳ್ತಕ್ಕಂಥದ್ದು ಒಂದು ಕೆಟ್ಟ ಅಭ್ಯಾಸ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ.
ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ಳೋದು, ಆಮೇಲೆ ಕೆರೆ ಕೆರೆಗಳಲ್ಲಿ ನೀರೇ ಬತ್ತೋಗ್ತಕ್ಕಂಥದ್ದು. ಈಗ ಕೆರೆಗಳು ಸಿಲ್ಟಪ್ ಆಗ್ಬಿಟ್ರೆ ಏನಾಗ್ತದೆ? ಹ್ಮ್ ಆಮೇಲೆ ಅನೇಕ ಕೆರೆಗಳು ಈಗ ಉಳಿದೇ ಇಲ್ಲ. ಈಗ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಯಾವುದು ಇದು K S R T C bus stand ಇದೆಯಲ್ಲ, ಮೈಸೂರು ಬೆಂಗಳೂರಿನಲ್ಲಿ K S R T C bus stand ಏನದು ಅಂತ ಕರೀತಾರೆ? ಸುಭಾಷ್ ನಗರ. ಅದು ಕೆರೆ ಮೊದಲು. ಈ ಕೆರೆ ಇದೆಯಾ? ಅನೇಕ ಈ ತರ ಆಗ್ಬಿಟ್ಟಿದಾವೆ. ಅದಕ್ಕೆ ಕೆರೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ. ಒತ್ತುವರಿ ತೆರವು ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ. ನಾನು ಇಲ್ಲಿ ರೈತರು ಇದ್ದೀರಿ, ನಿಮ್ಮಲ್ಲಿ ಮನವಿ ಏನಪ್ಪ ಅಂತಂದ್ರೆ, ನೀವು ದಯಮಾಡಿ ಒತ್ತುವರಿ ಮಾಡ್ಕೊಂಡಿದ್ರೆ ನೀವಾಗಿ ಬಿಟ್ಬಿಡೋದು ಒಳ್ಳೆಯದು. ಭಾಳ ಒತ್ತುವರಿ ತೆರವು ಆಗಬೇಕಾಗಿದೆ ಅಲ್ಲ ನೋಡ್ರಿ. ಬೋಸರಾಜ್, ಮುಲಾಜಿಲ್ಲದೆ ತೆರವು ಮಾಡಿಸಿ, ಮುಲಾಜಿಲ್ಲದೆ ತೆರವು ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಕೆರೆಗಳನ್ನ ಒತ್ತುವರಿ ಮಾಡ್ಕೊಂಡ್ರೆ, ನಾನು ಒಂದ್ಸಾರಿ ಬೈರೇಗೌಡ ಅಂತ ಇದ್ರು ಅಗ್ರಿಕಲ್ಚರ್ ಮಿನಿಸ್ಟರ್, ಅವ್ರ ಜೊತೆ ಹೋಗಿದ್ದೆ. ಕೆರೆಗಳೆಲ್ಲ ಬತ್ತೋಗ್ಬಿಟ್ಟು ಜಾಲಿ ಗಿಡ ಹಾಕಿಬಿಟ್ಟಿದ್ರು ಅಲ್ಲಿ. ಈ ಇದೇನೇ ಇದು ಜಾಲಿ ಗಿಡ ಬೆಳ್ಕೊಂಡವ ಇಲ್ಲಿ ಕೆರೆಯಲ್ಲಿ ಅಂತ ನಾನೇ ಹಾಕಿಸ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು ಅವರು. ಬತ್ತೋಗಿದ್ದಾಗ ಸದ್ಯ ಈಗೆಲ್ಲ ನೀರು ತು ಬಂದಿದೆ, ತುಂಬ್ಕೊಂಡಿದೆ, ಹೂಳು ಎತ್ತಕ್ಕಂಥ ಕೆಲಸ ಆಗಲೇಬೇಕು ಅಲ್ವಾ? ಅಲ್ವೇನ್ರಿ? ತಲೆ ಕುಣಿಸ್ತಾ ಇದ್ದೀರಿ ನೀವು. ಅದು ಗೋಡು ಮಣ್ಣು. ನಮ್ಮ ರೈತರು ಏನ್ ಮಾಡ್ತಾರೆ, ಆ ಗೋಡು ಮಣ್ಣು ತಗೊಂಡೋಗಿ ಜಮೀನಿಗೆಲ್ಲ ಗೊಬ್ಬರ ಆಗ್ತದೆ, ಅದನ್ನು ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಅದು ಮಾಡೋದೇ ಇಲ್ಲ. ಅದಕ್ಕೆ ನಾನು ರೈತರಲ್ಲಿ ಮನವಿ ಏನಪ್ಪ ಮಾಡ್ತೀನಿ ಅಂತ, ನಾನು ರೈತನ ಮಗನೇ, ನಾನು ಹಿಂಗೆ ಹಸಿರು ಶಾಲ ಹಾಕೊಂಡಿದ್ದವನು, ರೈತ ಸಂಘಟನೆಯಲ್ಲಿ ಇದ್ದವನು. ಎಂಬತ್ತರಿಂದ ಎಂಬತ್ಮೂರರವರೆಗೆ ಮೈಸೂರು ಜಿಲ್ಲಾ ಜನರಲ್ ಸೆಕ್ರೆಟರಿ ಆಗಿದ್ದೆ. ಆಗ ಚಾಮರಾಜನಗರನು ಸೇರ್ಕೊಂಡಿತ್ತು.
ನೀರನ್ನು ಎಚ್ಚರಿಕೆಯಾಗಿ ಬಳಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯ ಅಲ್ವಾ? ವ್ಯವಸಾಯ ದೃಷ್ಟಿಯಿಂದ ಅಲ್ಲ. ನಾವು ಒಂದೊಂದು ಸಾರಿ ಭಯ ಆಗ್ತದೆ, ನೀರಿಲ್ಲದೆ ಹೋದ್ರೆ ಏನಪ್ಪ ಮಾಡೋದು ಅಂತ. ನಾಗರಿಕತೆ ಪ್ರಾರಂಭ ಆದದೇ ನೀರಿನಿಂದ. ನಾಗರಿಕತೆ ಇದೆಯಲ್ಲ, ಜನ ಎಲ್ಲ ನೀರಿನ ನೀರಿನ ದಡ ಇದೆಯಲ್ಲ, ಅಲ್ಲಿ ವಾಸ ಮಾಡಕ್ಕೆ ಶುರು ಮಾಡ್ಬಿಟ್ಟಿದ್ರು. ಮೊದಲು ವಾಸ ಮಾಡ್ತಿದ್ದದೆಲ್ಲ ನದಿ ಮೂಲಗಳಿದ್ದಾವಲ್ಲ, ಅಲ್ಲಿ ವಾಸ ಮಾಡ್ತಾ ಇದ್ರು. ಯಾಕಂತಂದ್ರೆ ನೀರು ಸಿಗುತ್ತೆ, ಅವರ ದನಕರುಗಳಿಗೆ ನೀರು ಸಿಗುತ್ತೆ, ಪ್ರಾಣಿ ಪಕ್ಷಿಗಳಿಗೆ ನೀರು ಸಿಗುತ್ತೆ, ಕುಡಿಯೋಕೆ ನೀರು ಸಿಗುತ್ತೆ, ಮತ್ತೆ ಸ್ನಾನ ಮಾಡಕ್ಕೆ ನೀರು ಸಿಗುತ್ತೆ, ಇವಕ್ಕೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಮಾಡ್ತಾ ಇದ್ರು. ಹಿಂದೆ ಪ್ರತಿ ಊರ ಹತ್ರನೂ ಒಂದು ಕೆರೆ ಇರ್ತಿತ್ತು. ಬಹಳ ಎಚ್ಚರಿಕೆಯಿಂದ ಕಾಯ್ಕೊತಾ ಇದ್ರು ಆ ಕೆರೆಗಳನ್ನ. ಈಗ ಅದೆಲ್ಲ ಹೋಗ್ಬಿಟ್ಟದೆ. ಮೊದಲು ಕೆರೆ ಅಂತಂದ್ರೆ ಬಹಳ ಚೆನ್ನಾಗಿ ಕಾಯ್ ಕಾಪಾಡ್ಕೊಳ್ಳೋರು. ಅದೇ ಕುಡಿಯೋ ನೀರು, ಅದೇ ದನ ಕರುಗಳಿಗೆ ಕುಡಿಯೋ ನೀ ಕುಡಿಯೋ ನೀರು, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋ ನೀರು, ಸ್ನಾನ ಮಾಡೋಕ್ಕೂ ಕೂಡ ಅದೇ ನೀರು. ಈಗ ರೆಸಿಸ್ಟೆನ್ಸ್ ಪವರು ಕಡಿಮೆ ಆಗ್ಬಿಟ್ಟದೆ. ನಾವೆಲ್ಲ ಕೆರೆ ಕೆರೆ ನೀರನ್ನೇ ಕುಡಿತಿದ್ದೋ ಅಲ್ಲ? ನೀವು ಕುಡಿದಿದ್ರ ಅಭ್ಯಾಸ ಇದೆಯಾ? ಹೊರಗಡೆ ಉಗುಳಿದ್ರೆ ಕೆಮ್ಮಣ್ಣು ಬರೋದು, ಅಂತ ನೀರೆಲ್ಲ ಕುಡಿತಾ ಇದ್ದ ನಾವು. ಈಗ ಆ ರೆಸಿಸ್ಟೆನ್ಸ್ ಪವರು ಇಲ್ಲ, ಹೋಗ್ಬಿಟ್ಟದೆ. ಈಗ ಈಗ ಕುಡಿದ್ರಂತೂ ರೋಗನೇ ಬಂದ್ಬಿಡ್ತದೆ. ಈಗ ಈಗ ಬೋರ್ವೆಲ್ ನೀರೇ ಕುಡಿಯೋಕ್ಕಾಗಲ್ಲ ಈಗ. ಆ ಥರ ಪರಿಸ್ಥಿತಿ ಬಂದಿದ್ದೀವಿ. ಈಗೆಲ್ಲ ಬಾಟ್ಲಿಗಳ ನೀರು ಕುಡಿಯೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಬಾಟ್ಲ್ ನೀರು ಬಿಟ್ಬಿಟ್ಟು ಬೇರೆ ನೀರು ಕುಡಿದ ತಕ್ಷಣ ಕಾಯಿಲೆ ಬಂದ್ಬಿಡ್ತದೆ ಜೊತೆಲಿ ಹಿಂದ್ಗಡೆ. ಅಷ್ಟರ ಮಟ್ಟಿಗೆ ನಮ್ಮ ರೆಸಿಸ್ಟೆನ್ಸ್ ಎಲ್ಲ ಕಡಿಮೆ ಆಗ್ಬಿಟ್ಟದೆ. ಅದರಿಂದ ನಾವು ಅಂತರ್ಜಲ ನೀರನ್ನು ಭಾಳ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ಳೋಣ, ನೀರನ್ನು ಎಚ್ಚರಿಕೆಯಿಂದ ಸಂರಕ್ಷಣೆ ಮಾಡೋಣ. ಅದು ಮಾಡಿದ್ರೆ ನಮ್ಮ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ, ನಾಳಿನ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ನೀರಿದ್ದರೆ ನಾಳೆ, ನೀರಿದ್ದರೆ ನಾಳೆ, ಜಲವೇ ಜಗದ ಜೀವಾಳ ಅಲ್ವಾ? ಆ ಕೆಲಸ ನಾವೆಲ್ಲ ಮಾಡೋಣ. ಇದು ಪ್ರತಿ ವರ್ಷನೂ ಮಾಡೋಣ, ಪ್ರತಿ ವರ್ಷನೂ. ಏ ಬೋಸರಾಜ್, ಪ್ರತಿ ವರ್ಷ ಮಾಡಿ ಇದನ್ನ. ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪ್ರತಿ ವರ್ಷನೂ ಮಾಡಿ. ಸಣ್ಣ ನೀರಾವರಿ ಇಲಾಖೆಯಿಂದ ಈ ತಪ್ಪದೇನೆ ಮಾಡಬೇಕು. ಇದಕ್ಕೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಹೆದರ್ಕೋಬೇಡಿ. ಇಷ್ಟನ್ನು ಹೇಳಿ ಇವತ್ತು ನೀವೆಲ್ಲ ಬಂದಿದ್ದೀರಿ, ನೀವೆಲ್ರಿಗೂ ಬೇರೆಯವ್ರಿಗೆಲ್ಲ ಹೇಳ್ಬೇಕು. ಆ ಆಯ್ತಪ್ಪ, ಎಲ್ಲ ಜಿಲ್ಲೆಗಳಿಂದ ಬಂದಿದ್ರು, ಬೇರೆಯವ್ರಿಗೆ ಹೇಳ್ದೇವ್ರು ಏನು ಪ್ರಯೋಜನ? ಎಲ್ಲ ಇವ್ರು ಬಂದು ಇವರು ಇಷ್ಟೇ ಜನನ, ಏಳು ಕೋಟಿ ಜನ ಇರೋದು ಕರ್ನಾಟಕದಲ್ಲಿ. ಈ ಅಭಿಯಾನ ಇದೆಯಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತಕ್ಕಂಥ ಅಭಿಯಾನ ಆಗಬೇಕು. ಎಲ್ಲ ಜಿಲ್ಲೆಗಳಲ್ಲೂ. ಏ ಏನಪ್ಪ ಪವಿತ್ರ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿಸು. ಆ ಹಾಂ ಇದರಿಂದ ಜನರಲ್ಲಿ ಜಾಗೃತಿ ಮೂಡಬೇಕು. ನೀರಿನ ಬಳಕೆ ಬಗ್ಗೆ, ನೀರಿನ ಅವಶ್ಯಕತೆ ಬಗ್ಗೆ, ನೀರಿನಿಂದ ನಾಳೆ ಕ ಇಲ್ಲದೆ ಹೋದ್ರೆ ಏನಾಗ್ತದೆ ಅಂತಕ್ಕಂಥ ಭಯ ಜನರಲ್ಲಿ ಬರಬೇಕು. ಅದಕ್ಕೋಸ್ಕರ ಈ ರಕ್ಷಣೆಯನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ. ಯಾಕಂದರೆ ಒಬ್ಬರು ಅಲ್ಲಾಡಿಲ್ಲ, ಇಲ್ಲೆಲ್ಲ ಕೂತಿದ್ದಾರೆ, ಆಸಕ್ತಿಯಿಂದ ಕೇಳಿದ್ದೀರಿ. ನಾನು ನೋಡ್ತಾ ಇದ್ದೆ, ಏನ ಜನ ಎದ್ದೋಗ್ತಾರ ಇಲ್ವೋ ಅಂತ. ಆ ಆ ನಮ್ಮ ಸರ್ಕಾರ ನಮ್ಮ ಸರ್ಕಾರ ರೈತರ ಪರವಾಗಿದೆ, ಕೃಷಿಕರ ಪರವಾಗಿದೆ, ನೀರನ್ನ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ರ ಪರ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಇಷ್ಟು ಹೇಳಿ ನಿಮಗೆಲ್ಲ ಶುಭವಾಗಲಿ ಅಂತ ಹೇಳ್ತಾ ಬೋಸರಾಜ್ ಅವರಿಗೆ ಅಭಿನಂದನೆಗಳನ್ನು ಹೇಳಿ, ಸಣ್ಣ ನೀರಾವರಿ ಇಲಾಖೆಯವರಿಗೆ ಅಭಿನಂದನೆಗಳು ಹೇಳಿ, ನಿಮಗೆಲ್ಲ ನಮಸ್ಕಾರಗಳನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.